ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎನ್ನುವಂತೆ ಇನ್ನೂ ಬಗೆಹರಿಯದ ಜೋಳ ಬೆಳೆದ ರೈತರ ಸಮಸ್ಯೆ. ಗೋದಾಮಿನಲ್ಲಿ ಅನ್ ಲೋಡ್ ಆಗಲು 3 ದಿನ ಬೇಕು. ಜೊತೆಗೆ ಗ್ರೇಡರ್ಗಳು, ಲಾರಿ ಡ್ರೈವರ್ಗಳು ಲಂಚ ಕೇಳುತ್ತಿರುವುದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷ ದಿದ್ದಿಗಿ ತೀವ್ರವಾಗಿ ಖಂಡಿಸಿದ್ದಾರೆ. ರೈತರ ಹೋರಾಟಕ್ಕೆ ಮಣಿದು ಸರ್ಕಾರವು ಜೂನ್ 30ರವರೆಗೆ ಜೋಳ ಖರೀದಿಗೆ ಅವಕಾಶ ಕಲ್ಪಿಸಿದ್ದು, ಆದರೆ ಕಂಪ್ಲಿ ತಾಲೂಕಿನ ಗೋದಾಮಿನ ಗ್ರೇಡರ್ಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ರೈತರು ತಂದ ಜೋಳ ಖರೀದಿಗೆ ಲಂಚಕ್ಕೆ ಬೇಡಿಕೆ ಮಾಡುವ ಆರೋಪ ಕೇಳಿಬಂದ ಹಿನ್ನೆಲೆ ಸೋಮವಾರ ಕಂಪ್ಲಿಯ ಗೋದಾಮಿಗೆ ತೆರಳಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಗ್ರೇಡರ್ ಮತ್ತು ಸಂಬಂಧಿಸಿದ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಸುಲಭವಾಗಿ ಮತ್ತು ಲಂಚ ಕೇಳದೆ ಜೋಳ ಖರೀದಿಗೆ ಮುಂದಾಗಬೇಕೆಂದು ಒತ್ತಾಯಿಸಿದ್ದಾರೆ.
ಒಂದೇ ಸರ್, ರಾಗಿನೂ ಅಷ್ಟೇ.
ನೀವೆಲ್ಲ ರಾಗಿ ಬೆಳೆಯೋರು.
ಹಾಂ, ನಿಮ್ಮ ರಾಗಿನೂ ಅಷ್ಟೇ. ಆದರೆ ಇವತ್ತು ರಾಗಿ ಹೆಂಗಿರ್ತವೆ ನಾನು ನೋಡಿದ್ದೀನಿ, ನಿಮ್ಮ ಗೋಡನು ತಿರುಗಿದ್ದೀನಿ. ಇವತ್ತು ನಮ್ಮ ರೈತರಿಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಿ? ಒಂದೊಂದು ಗಾಡಿ ಬಂದರೆ 8 ದಿವಸ, 3 ದಿವಸ, 2 ದಿವಸ, 1 ದಿವಸ.
ಅದೇನಾಗುತ್ತೆ ಗೊತ್ತಾ ಸರ್, ಈಗ ಮೂರ್ನಾಲ್ಕು ನಿನ್ನೆ ಅಮೌಂಟ್, ನಿನ್ನೆ ಭಾನುವಾರ, ನಿನ್ನೆ ರಜೆ ಇತ್ತು.
ಹಾಂ,
ಆದ್ರೂ ಇವರು ಮಧ್ಯಾಹ್ನ ತನಕ ಮಾಡಿದ್ರು. ಆದರೆ ಶನಿವಾರ ನೈಟು, ಶುಕ್ರವಾರ ನೈಟೆಲ್ಲ ಫುಲ್ ಗಾಡಿ ಬಂದಿರ್ತದೆ. ಅಷ್ಟು ಗಾಡಿ ಬಂದಾಗ 30ರಿಂದ 40 ಗಾಡಿ ಬಂದಾಗ ಎಲ್ಲರೂ ಅಟ್ ಎ ಟೈಮ್ ಮಾಡೋಕ್ಕಾಗಲ್ಲ. ಇಲ್ಲೂ 5 ಬ್ಯಾಚ್ ಮಾಡ್ತವ್ರೆ, ಇಲ್ಲಿ ಮಾಡ್ತವ್ರೆ. ಅದಕ್ಕೆ ಸಮಸ್ಯೆ ಆದಾಗ ಲೇಟ್ ಆಗುತ್ತದೆ ಅಷ್ಟೇ. ಇಲ್ಲಿ ಯಾರು 3-3 ದಿನ
ಸರ್, ಇವಾಗ ಈ ಸಮಸ್ಯೆ
ಈಗ ನಮ್ಗೆ
ನಿಲ್ಸ್ಕೊಂಡಿರ್ತಾರೆ.
15 ಡೇಸ್ ಮೇಲೆ ಆಯ್ತು.
ಆ ಸಮಸ್ಯೆ ಹೇಳಿಲ್ಲ ಅವರು.
ಇವಾಗ 15 ಡೇಸ್ ಮೇಲೆ ಆಯ್ತು. ಇವಾಗ ಲಾರಿದೇ ಶಾರ್ಟೇಜ್ ಬರೀ.
ಆ ಸಮಸ್ಯೆಯಲ್ಲೇ ಲಾರಿ ಡ್ರೈವರ್ಸ್ ಆಗಲಿ, ಅಲ್ಲೇ ನಮ್ಮ SSN secretary ಆಗಲಿ ಹೇಳ್ತಾ ಇಲ್ಲ, ಅಲ್ಲೇ ಗ್ರೇಡರ್ ಇಳಿಸ್ಕೊಳ್ತಾ ಇಲ್ಲ, ಗ್ರೇಡರ್ ಅಬ್ಜೆಕ್ಷನ್ ಮಾಡ್ತಾರೆ,
ಇಲ್ಲ, ನಾವು ಮೊದಲೇ ಚೆಕ್ ಮಾಡಿಬಿಟ್ಟಿರ್ತೇವೆ ಗಾಡಿ ಬಂದ ತಕ್ಷಣ.
ಗ್ರೇಡರ್ ದುಡ್ಡು ಕೇಳ್ತಾರೆ, ಇವೆಲ್ಲನೂ ಬರಕತ್ತಿದ್ದಾವೆ.
ಇಲ್ಲ ಇಲ್ಲ, ಯಾರು ಸರ್?
ಅದಕ್ಕೇನೆ ನಾವು ಇಲ್ಲಿಗೆ ಬಂದಿರೋದು.